ಸೈನಿಕರ ಗೃಹ ಸಂಘದಲ್ಲಿ ಭಾರಿ ಅಕ್ರಮವಾಗಿದೆ. ಸೈಟ್ ಹಂಚಿಕೆಯಲ್ಲಿ ಗೋಲ್ಮಾಲ್ ಮಾಡಿರುವಂತದ್ದು ಮಾಜಿ ಸೈನಿಕರ ಗೃಹ ಸಂಘ. ಅನರ್ಹರಿಗೆ ಗೃಹ ನಿರ್ಮಾಣ ನಿವೇಶನವನ್ನ ಈ ಒಂದು ಹಂಚಿಕೆಯಲ್ಲಿ ಗೋಲ್ಮಾಲ್ ಮಾಡಲಾಗಿರುವಂತದ್ದು. ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವಂತಹ ಆರೋಪದ ಮೇಲೆ FIR ದಾಖಲಾಗಿದೆ. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಹಲವರಿಗೆ ಅಕ್ರಮ ಜಮೀನು ಹಂಚಿಕೆಯಾಗಿದೆ. ಸಂಘದ 2460 ಸದಸ್ಯರ ಪೈಕಿ ನೋಡಿ 5 ಮಂದಿ ಮಾತ್ರ ಮಾಜಿ ಸೈನಿಕರಾಗಿದ್ದಾರೆ. ಬರೀ 5 ಜನ ಮಾತ್ರ ಸೈನಿಕರು ಇರುವಂತದ್ದು, ಸೈನಿಕರಿಗೋಸ್ಕರನೇ ಇರುವಂತಹ ಸಂಘ ಇದು. ಇನ್ನು ಮಾಜಿ ಸೈನಿಕರ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ 1988-92 ಸಾಲಿನವರೆಗೆ ಹಂಚಿಕೆ ಆಗಿರುವಂತದ್ದು. ಉತ್ತರಹಳ್ಳಿ ಹೋಬಳಿ ಹೊಸಹಳ್ಳಿ ಗ್ರಾಮದಲ್ಲಿ 41.07 ಜಮೀನು ಮಂಜೂರಾಗಿರುತ್ತೆ. ಇನ್ನು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಂಘದ ಅಧ್ಯಕ್ಷ ವಿಶ್ವರೂಪಾಚಾರ್, ಉಪಾಧ್ಯಕ್ಷ ಬಿಎನ್ ಸೋಮಸುಂದರ್, ಶಿವಕುಮಾರ್, ನಿರ್ದೇಶಕ ನಾಗಭೂಷಣ್, ಸುಬ್ರಹ್ಮಣ್ಯ ಪ್ರಸಾದ್, ಬಿಡಿಎ ದಕ್ಷಿಣ ವಿಭಾಗದ ಕಾರ್ಯನಿರ್ವಾಹಕ ಎಂಜಿನಿಯರ್ ರಾಮಾಂಜನೇಯ ಸ್ವಾಮಿ, ಸಹಕಾರ ಸೊಸೈಟಿಯ ಜಂಟಿ ರಿಜಿಸ್ಟ್ರಾರ್ ಪಾಂಡುರಂಗ ಗರ್ಗಾ ಸೇರಿದಂತೆ 13 ಮಂದಿಯ ಮೇಲೆ FIR ದಾಖಲಾಗಿದೆ. ಬಿಡಿಎ ಇನ್ಸ್ಪೆಕ್ಟರ್ ಟಿ ಸಂಜೀವರಾಯಪ್ಪ ದೂರಿನ ಮೇಲೆ FIR ದಾಖಲಾಗಿದೆ. 13 ಮಂದಿಯ ವಿರುದ್ಧವಾಗಿ ಶೇಷಾದ್ರಿಪುರಂ ಠಾಣೆಯಲ್ಲಿ FIR ದಾಖಲಿಸಿ ಈಗಾಗಲೇ ತನಿಖೆ ಕೂಡ ಆಗ್ತಾ ಇರುವಂತದ್ದು. ನೋಡಿ, ಮಾಜಿ ಸೈನಿಕರಿಗೆ ಅಂತ ಹೇಳಿ ನಿವೇಶನಗಳನ್ನ ಹಂಚಿಕೆ ಮಾಡುವುದಾಗಿ ಸರ್ಕಾರದಿಂದ ಜಮೀನನ್ನ ಪಡೆದುಕೊಂಡು, ನೋಡಿ ಮಾಜಿ ಸೈನಿಕರಿಗೆ ಕೊಡ್ತೀವಿ ನಿವೇಶನಗಳನ್ನ ಅಂತ ಹೇಳಿ ಜಮೀನನ್ನ ಪಡೆದುಕೊಂಡು ಮಾಜಿ ಸೈನಿಕರ ಗೃಹ ನಿರ್ಮಾಣ ಸಹಕಾರ ಸಂಘ ಏನಿದೆ ಅದು ಅನರ್ಹರಿಗೆ ನಿವೇಶನ ವಿತರಿಸುವಂತಹ ಮೂಲಕವಾಗಿ ಭಾರಿ ಗೋಲ್ಮಾಲನ್ನ ಎಸಗಿದೆ. ಇದು ಇದೀಗ ಬೆಳಕಿಗೆ ಬಂದಿರುವಂತದ್ದು. ಸಂಘದ 2460 ಸದಸ್ಯರ ಪೈಕಿಯಲ್ಲಿ 5 ಮಂದಿ ಮಾತ್ರ ಇದರಲ್ಲಿ ಹಂಚಿಕೆ ಮಾಡಿರುವಂತದ್ದು. ಯಾರಿಗೆ? ಬರೀ 5 ಮಂದಿಗೆ ಮಾತ್ರ ಇರುವಂತದ್ದು. ಸೈನಿಕರಿಗೋಸ್ಕರ ಇರುವಂತಹ ಸಂಘ, ಸೈನಿಕರಿಗೋಸ್ಕರ ನಿವೇಶನಗಳನ್ನ ಕೊಡಬೇಕಾಗತ್ತೆ. ಆದ್ರೆ ಇಲ್ಲಿ ಕೊಟ್ಟಿರುವಂತದ್ದು ಎಷ್ಟು ಜನಕ್ಕೆ? 2460ರಲ್ಲಿ ಸದಸ್ಯರ ಪೈಕಿಯಲ್ಲಿ 5 ಮಂದಿ ಮಾತ್ರ ಮಾಜಿ ಸೈನಿಕರಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಗಿರುವಂತದ್ದು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಆಂತರಿಕ ತನಿಖೆಯಲ್ಲಿ ಈ ವಿಚಾರ ಗೊತ್ತಾಗ್ತಾ ಇದೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹಲವು ಸದಸ್ಯರಿಗೆ ಜಮೀನು ಹಂಚಿಕೆಯನ್ನ ಮಾಡಲಾಗಿದೆ. ಇವರೆಲ್ಲರೂ ಕೂಡ ಸೈನಿಕರು ಅಂತ ಹೇಳಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ಸೈಟ್ ಹಂಚಿಕೆ ಮಾಡಿದ್ದಾರೆ. ಆದ್ರೆ ನಿಜಕ್ಕೂ ಅಲ್ಲಿ ಸೈನಿಕರು ಇರುವಂತದ್ದು, ಮಾಜಿ ಸೈನಿಕರು ಬರೀ ಕೇವಲ 5 ಮಂದಿ ಮಾತ್ರ. ಆದ್ರೆ ಸಂಘದ 2460 ಸದಸ್ಯರ ಪೈಕಿ 5 ಮಂದಿ ಮಾತ್ರ ಮಾಜಿ ಸೈನಿಕರಿದ್ದಾರೆ. ಸರ್ಕಾರದ ನಿಯಮಗಳನ್ನ ಕೂಡ ಗಾಳಿಗೆ ತೂರಿ ಸಂಘದ ಸದಸ್ಯರ ಅಲ್ಲದೆ ಇರೋರ್ಗೂ ಕೂಡ ನಿವೇಶನಗಳನ್ನ ಮಂಜೂರು ಮಾಡಲಾಗಿದೆ ಅಂತ ಹೇಳಿ ಈಗಾಗಲೇ ಪೊಲೀಸ್ ಮೂಲಗಳು ಈ ವಿಚಾರವನ್ನ ತಿಳಿಸಿರುವಂತದ್ದು. ಇನ್ನು ಬಿಡಿಎ ಇನ್ಸ್ಪೆಕ್ಟರ್ ಟಿ ಸಂಜೀವರಾಯಪ್ಪ ದೂರಿನ ಮೇಲೆ FIR ದಾಖಲಾಗಿದೆ. 13 ಮಂದಿ ವಿರುದ್ಧವಾಗಿ ಶೇಷಾದ್ರಿಪುರಂ ಠಾಣೆಯಲ್ಲಿ ಈ ಸಂಬಂಧ FIR ದಾಖಲಿಸಿ ತನಿಖೆ ಕೂಡ ಆಗ್ತಾ ಇದೆ.